ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ ಸರ್, ನಮಸ್ತೆ.
ಸರ್, ನಮಸ್ಕಾರ.
ಹೇಳಿ ಸರ್.
ಸರ್, ನಮಗೊಂದು ಮಾರುತಿ ಸುಜುಕಿ ಸ್ವಿಫ್ಟು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ದಾರೆ, ಎಲ್ಲೋ ಬೋರ್ಡ್ ವೆಹಿಕಲ್ಲು ಸೇಲ್ಗಿದೆ ಅಂತ.
ಹೌದು ಸರ್, ಹೌದು ಸರ್.
ಏನೈತ್ರಿ ಸರ್ ಮಾಡಲು?
ಸರ್, ಇದು 2017 ಮಾಡಲ್ ಸರ್.
2017 ಮಾಡಲ್ ಐತ್ರಿ?
17 ಸರ್, ಅದೇ ಸರ್.
ಓಕೆ ಸರ್, ಯಾವ್ದು ಸರ್ ಇದು? ಟೂರ್ಸ್ ಐತೋ, VDI variant ಐತೋ, ಯಾವ್ದು ಐತ್ರಿ?
ಇದು ಟೂರ್ ಸರ್, ಟೂರ್ LDI. ಅಂದರೆ ಎರಡು ಡೋರು ಪವರ್ ವಿಂಡೋ ಬರುತ್ತೆ ಫ್ರಂಟು, ಮತ್ತು ಬ್ಯಾಕಿದ್ದು ಮ್ಯಾನ್ಯುವಲ್.
ಹೌದಾ?
ಹ್ಞೂ ಸರ್.
ಓಕೆ, 2017 ಮಾಡಲು. ತಾವು ಓನರ್ ಎಷ್ಟಿದ್ರೆ ಗಾಡಿಗೆ?
ಇದು ಸೆಕೆಂಡ್ ಓನರ್.
ಓಕೆ, ತೊಗೊಳೋರು ತರ್ಡ್ ಪಾರ್ಟಿ ಆಗ್ತಾರೆ.
ಹೌದು ಸರ್.
ರನ್ನಿಂಗಲ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ಇದು 1,30,000 ಓಡಿದೆ ಸರ್.
ಸರ್, 1,30,000 ರನ್ನಿಂಗ್ ಓಡಿರೋದು ಜೆನ್ಯೂನ್ ರನ್ನಿಂಗ್, ಶೋರೂಮ್ ಕಡೆ ಐತ್ರಿ?
ಹೌದು ಸರ್, ನಾನು ತಗೋವಾಗ ಜೆನ್ಯೂನ್ ಜೆನ್ಯೂನ್ ಅಷ್ಟೇ ಇತ್ತು ಅದು ಕಿಲೋಮೀಟರ್. ಅಂದರೆ ಅದು ಪರ್ಸ್ನಲ್ ಆಗಿ ಓಡಿಸ್ತಾ ಇದ್ದ ಗಾಡಿ ಅದು.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಓನರು ತಕೊಂಡು ಅವರು ಪರ್ಸ್ನಲ್ ಆಗಿ ಯೂಸ್ ಮಾಡಿದ್ದು ಜಾಸ್ತಿಯಾಗಿ, ಅಂದರೆ ಟೂರಿಸ್ಟ್ ಆಗಿ ಯೂಸ್ ಮಾಡಿಲ್ಲ.
ಓಹೋ, ಓಕೆ, ತಮ್ಮ ಓನ್ ಯೂಸ್ ಮಾಡ್ಕೊಂಡಿದ್ದಾರೆ ಹೊರತು ಅಂದರೆ ಬಾಡಿಗೆ ಹೊಡೆಯೋದು ಈ ಥರ ಏನೂ ಮಾಡಿಲ್ಲ?
ಅಂದರೆ ಫಸ್ಟ್ ಓಡಿಸಿದ್ರು, ಅವರಿಗೇನು ವರ್ಕೌಟ್ ಆಗಿಲ್ಲ. ಹಾಗೆ ಅವ್ರಿಗೆ ತೋಟ ಎಲ್ಲ ಇದೆ, ಹಂಗೆ ತೋಟದಲ್ಲಿ ಇದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ತೋಟ ಕೆಲಸ ಮಾಡ್ಕೊಂಡು.
ಓಕೆ ಸರ್, ಇವಾಗ ತಾವು ತೊಗೊಂಡಿದ್ರಲ್ಲ, ಅಂದರೆ ಶೋರೂಮ್ ಮೇಲೆ ಸರ್ವಿಸ್ ಮಾಡಿಸಿದ್ದೀರಾ?
ಹೌದು ಸರ್, ನಾನು ರೀಸೆಂಟಾಗಿ ಇವಾಗ ಅಂದರೆ ನಾನು ಶೋರೂಮಲ್ಲಿ ಮಾಡಿಸಿಲ್ಲ.
ಹ್ಞೂ ಹ್ಞೂ ಹ್ಞೂ
ರೀಸೆಂಟಾಗಿ ನಮ್ಮದು ಫ್ರೆಂಡ್ ಗ್ಯಾರೇಜ್ ಇದೆ, ಅಲ್ಲಿ ನಾನು ಇವಾಗ ಒಂದು 2-3 ಡೇಸ್ ಆಯ್ತು, ಇವಾಗ ಆಯಿಲ್ ಚೇಂಜ್ ಮಾಡಿದ್ದೀನಿ.
ಓಕೆ, ಹೊರಗಡೆ ಕೂಡ ಮಾಡಿದ್ದೀರಾ?
ಹಾಂ, ಹೊರಗಡೆ ಆಯಿಲ್ ಚೇಂಜ್ ಮಾಡಿದ್ದೀನಿ. ಆಮೇಲೆ ಬ್ಯಾಕ್ ಶಾಕ್ ಅಬ್ಸಾರ್ಬರ್ ಹಾಕಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಫ್ರಂಟ್ ಟೈರ್ ನ್ಯೂ ಇದೆ, ಹಾಕ್ಸ್ತೀನಿ. ಆಮೇಲೆ ಸ್ಟೇರಿಂಗ್ ಬುಷ್ಷು ಅದು ಇದು ಎಲ್ಲ ಕೆಲಸ ಮಾಡಿಸ್ಕೊಂಡಿದ್ವಿ, ಎಲ್ಲ ಕೆಲಸ ಆಗಿದೆ ಇವಾಗ.
ಓಕೆ, ಎಲ್ಲ ಕೆಲಸ ಮಾಡಿಬಿಟ್ಟು ಪರ್ಫೆಕ್ಟಾಗಿ ಇಟ್ಟಿದ್ದೀರಾ ಗಾಡಿ ಮಾತ್ರ?
ಹಾಂ, ಹೌದು ಸರ್, ಹೌದು ಸರ್, ಅದೇ.
ಓಕೆ, ಇವಾಗ ಟೈರ್ condition ಫ್ರಂಟ್ ಸೈಡ್ ಹಾಕ್ಸಿನಿ ಅಂದ್ರಲ್ಲ, ಬ್ಯಾಕ್ ಸೈಡ್ ಎಷ್ಟು ಪರ್ಸೆಂಟ್ ತನಕ ಇದೆ?
ಬ್ಯಾಕ್ ಸೈಡ್ ಒಂದು 60%, 60 to 70% ಇದೆ ಸರ್.
ಓಕೆ ಸರ್, ಅಂದರೆ ಎವರೇಜ್ ಒಂದು ಐದು ಟೈರ್ ಕೂಡ ಒಂದು 50ರಿಂದ 60% ತನಕ ಇದೆಯಾ?
ಹಾಂ, ಇದೆ ಇದೆ ಇದೆ. ಇದು ಫ್ರಂಟ್ ನ್ಯೂ ಟೈರ್ ಸರ್.
ನೀವು ಹಾಕ್ಸಿದ್ದೀರಾ?
ಹಾಂ, ನ್ಯೂ ಹಾಕ್ಸಿ ಒಂದು 1,000 ಕಿಲೋಮೀಟ್ರ್ ಓಡಿದೆ ಅಂತ.
ಹ್ಞೂ ಹ್ಞೂ ಓಕೆ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಸ್ಕ್ರ್ಯಾಚಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪ್ರಮಾಣದ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಪ್ರಾಬ್ಲಮ್ ಇಲ್ಲಲ್ಲ ಸರ್?
ಏನಿಲ್ಲ ಸರ್. ಏನಿಲ್ಲ ಸರ್, ಏನಿಲ್ಲ ಏನಿಲ್ಲ.
ಪೂರ್ತಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಎಲ್ಲ ಕ್ಲಿಯರ್ ಆಗಿದೆ ಸರ್.
ಓಕೆ ಸರ್, ತಮ್ಮ ಕೈಯಾಗ ಏನು ಬರ್ತದೆ ಸರ್ ಮೈಲೇಜು?
ಸರ್, ನನಗೆ ಅಂದರೆ ಇಲ್ಲಿ ನನಗೆ ಲೋಕಲಲ್ಲಿ ನನಗೆ 20 ಸಿಗುತ್ತೆ ಸರ್, 20, 22.
ಹೌದಾ?
ನಾವಿವಾಗ ಲಾಂಗ್ ಹೋದರೆ 25 ಸಿಗುತ್ತೆ ಸರ್ ಅದು.
ಹ್ಞೂ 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 ಓಕೆ ಸರ್.
25 ಸಿಗುತ್ತೆ. ಅಂದರೆ ಅದು ಲೈಟ್ ವೆಯ್ಟ್ ಅಲ್ಲ ಗಾಡಿ, ಹಂಗಾಗಿ 25 ಸಿಗುತ್ತೆ ಅದು.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಹ್ಞೂ ಸರ್, 6 ಮಂತ್ ರನ್ನಿಂಗ್ ಇದೆ. ನೆಕ್ಸ್ಟ್ ಇಯರ್ ಫೆಬ್ರವರಿ ಎಂಡ್ ತನಕ ಇದೆ ಸರ್.
ಹೌದ್ರಾ?
ಹೌದು ಸರ್.
ಓಕೆ, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದೀರಾ?
ಏನು ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ದೀರಾ ತಮ್ಮ ಕಡೆಯಿಂದ?
ಹಾಂ, ಇಲ್ಲ ಸರ್, ಏನಿಲ್ಲ ಸರ್, ಹಂಗೆ ಎಲ್ಲ ಆ್ಯಸ್ ಯೂಶುವಲ್ ಹೇಗೆ ಶೋರೂಮಲ್ಲಿ ಬಂದಿದೆ ಅದೇ ರೀತಿ ಇದೆ.
ಓಕೆ, ಶೋರೂಮಿಂದ ಏನೇನು ಕಂಪ್ನಿ ಫಿಟೆಡ್ ಬಂದಿದೆ ಅದೆಲ್ಲ ವರ್ಕಲ್ಲೇ ಇಟ್ಟಿದ್ದೀರಾ?
ಹಾಂ, ಅದೇ. ಹಾಂ, ಹಂಗೆ ಇದೆ, ಹಂಗೆ ಇದೆ.
ಓಕೆ.
ಸಿಸ್ಟಮ್ ಒಂದಿದೆ ಅಷ್ಟೇ, ನಾರ್ಮಲ್ ಸಿಸ್ಟಮ್.
ನಾರ್ಮಲ್ ಸಿಸ್ಟಮ್ ಹಾಕ್ಸಿದ್ರೆ ಮ್ಯೂಸಿಕ್ಕು?
ಹಾಂ, ಅದು ಕಂಪ್ನಿಯಲ್ಲಿ ಬಂದದ್ದು ಅದೇ ರೀತಿ ಇದೆ.
ಓಕೆ, ಮಾಮೂಲಿ ಇಂಟೀರಿಯರ್ ಎಲ್ಲ ಒಳಗಡೆ power steering, power window, AC work, music system ಇದೆಲ್ಲ ವರ್ಕಲ್ಲೇ ಇಟ್ಟಿದ್ದೀರಾ?
ಎಲ್ಲ ವರ್ಕಿಂಗಲ್ಲಿದೆ ಸರ್.
ಓಕೆ, ಪವರ್ ವಿಂಡೋ ಬಂದುಬಿಟ್ಟು ಫ್ರಂಟ್ ಸೈಡ್ ಅಷ್ಟೇ ಪವರ್ ವಿಂಡೋ ಇದೆ, ಬ್ಯಾಕ್ ಸೈಡು ಮ್ಯಾನುವಲ್ ಇದೆ ಅಂತ ಹೇಳ್ತಾ ಇದ್ದೀರಾ, ಹೌದಾ?
ಎಸ್ ಸರ್, ಹೌದು, ಅದೇ ಅದೇ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಒಂದು ನಾನು 4.5 ಲಕ್ಷ ಹೇಳ್ತೀನಿ ಸರ್.
ಹಾಂ.
ಒಂದು 4.30ಕ್ಕೆಲ್ಲ ಬಿಡ್ತೀನಿ.
ಓಕೆ, 4,50,000 ಹೇಳಕತ್ತೀರಿ. 2017 ಮಾಡಲು, ತಾವು ಬಂದುಬಿಟ್ಟು ಸೆಕೆಂಡ್ ಓನರು, ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು ಸರ್.
4.50 ಹೇಳಿದ್ರಿ, ಏನಂದ್ರೆ ಹೆಚ್ಚು ಕಡಿಮೆ ಏನು ಮಾಡ್ಕೊಡ್ತೀನಿ ಅಂದ್ರೆ ಸರ್ 4.30ಕ್ಕೆ?
ಹಾಂ, 4.30ಕ್ಕೆ ಕೊಡ್ತೀನಿ. ಮತ್ತು ಡೈರೆಕ್ಟಾಗಿ ನಮ್ಮ ಜೊತೆ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ ಸರ್. ಬನ್ನಿ, ಮಾತಾಡಲಿ, ಗಾಡಿ ನೋಡಲಿ, ಡ್ರೈವಿಂಗ್ ಮಾಡಲಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಡ್ರೈವಿಂಗ್ ಮಾಡಿ ನೋಡಲಿ ಗಾಡಿ ಎಲ್ಲ.
ಓಕೆ, 4.30ರಲ್ಲಿ ಕೂಡ ಇನ್ನೂ ಹೆಚ್ಚು ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ?
ಹಾಂ, ಹೆಚ್ಚು ಕಡಿಮೆ ಮಾಡ್ತೀನಿ, ಮಾಡ್ತೀನಿ, ಮಾಡ್ತೀನಿ.
ಓಕೆ, ಫಿಕ್ಸ್ ರೇಟ್ ಅಂತ ಆಗಲ್ಲ, ಬಂದು ಗಾಡಿ ಡ್ರೈವಿಂಗ್ ಮಾಡ್ಕೊಂಬಿಟ್ಟು ಅವ್ರಿಗೆ ಕಂಫರ್ಟೇಬಲ್ ಅನಿಸಿದ್ರೆ ಮಾತುಕತೆ ಮೇಲೆ ಡಿಪೆಂಡ್ ಮಾಡ್ಕೊಂಡು ಗಾಡಿ ಕೊಡೋ ಪ್ರಯತ್ನ ಮಾಡ್ತೀರಾ?
ಇಲ್ಲ ಸರ್. ಹಾಂ ಹಾಂ, ಅದೇ ಅದೇ. ಹೌದು ಸರ್, ಅದೇ ಅದೇ.
ಓಕೆ ಸರ್, ಇಂಜನ್
ಅಂದರೆ ರೀಸೆಂಟಾಗಿ ನಾನು ಎಲ್ಲ ಆಯಿಲ್ ಇದೆಲ್ಲ ಚೇಂಜ್ ಮಾಡಿದ್ದೀನಿ, ಏನು ಏನು ಕೆಲಸ ಇಲ್ಲ ಇನ್ನು.
ಹ್ಞೂ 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 ಓಕೆ.
ಮತ್ತು ಒಂದು ರಿಮೋಟಿದ್ದು ಬ್ಯಾಟ್ರಿ ಹೋಗಿದೆ, ಅದೊಂದು ಮಾಡ್ಬೇಕು. ಅದೊಂದು ನಾನು ಇವಾಗ ಹಾಕ್ಸ್ಕೊಂಡಿದ್ದೀನಿ, ಅದು ಬ್ಯಾಟ್ರಿ ಒಂದು ಹೋಗಿದೆ.
ಹ್ಞೂ ಹ್ಞೂ ಹ್ಞೂ
ಅದು ಮಳೆ ಅಲ್ಲ, ನಾನು ಹೋಗೇ ಇಲ್ಲ ಹೊರಗಡೆ ಎಲ್ಲೂ.
ಓಕೆ.
ಹಂಗಾಗಿ ಆ ಗಾಡಿ ಮನೇಲೆ ನಿಲ್ಲಿಸ್ತಾ ಇದ್ದೀನಿ, ಅಲ್ಲೇ ಇದೆ.
ಓಕೆ ಸರ್, ಸಣ್ಣ ಪುಟ್ಟ ಕೆಲಸ ಇದ್ದರೂ ಕೂಡ ನೀವು ಮಾಡಿಸಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ?
ಹಾಂ, ಅಂದರೆ ಇನ್ನೇನು ಕೆಲಸ ಇಲ್ಲ ಅದರಲ್ಲಿ.
ಓಕೆ, ಅಂದರೆ ರಿಮೋಟ್ ಕೆಲಸ ಒಂದು ಮಾಡ್ಕೊಂಬಿಟ್ರೆ ಪರ್ಫೆಕ್ಟಾಗಿ ಆಗುತ್ತೆ ಅಂದರೆ.
ಹಾಂ, ಒಂದು ರಿಮೋಟ್, ಹಾಂ, ಬ್ಯಾಟ್ರಿ ಅದೆಷ್ಟು ₹100 ಆಗ್ಬೋದು ಅಷ್ಟೇ.
ಹ್ಞೂ, ಅಷ್ಟೇ ಸರ್, ಓಕೆ.
ಹಾಂ.
ಅದೇನು ದೊಡ್ಡ ಕೆಲಸ ಇಲ್ಲ, ಯಾಕಂದರೆ ಅವರೇ ತೊಗೊಂಡ್ರು ಕೂಡ ಮಾಡಿಸ್ಕೋಬೋದು. ಅಂದರೆ ಅದು ಕೂಡ ನೀವು ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದೀರಾ, ಮಳೆಯಿಂದ ಮಾಡ್ಸೋಕ್ಕಾಗಿಲ್ಲ.
ಮಾಡಿಸ್ಕೊ, ಅದೇ. ಹಾಂ, ಅದನ್ನ ಮಾಡ್ತೀನಿ ಮಾಡ್ತೀನಿ. ಅದು ನಾನೀಗ ಹೋಗ್ಬೇಕು, ನನಗೂ ಸಹ ಅದು ಬೇಕಲ್ಲ ಲಾಕ್ ಮಾಡೋಕೆ.
ಹ್ಞೂ
ಹಂಗೆ ಈಗ ಮಾಡೋಕೆ ಇವಾಗ ಹೋಗ್ತೀನಿ ನಾನು ಹೋಗೋಕೆ.
ಹ್ಞೂ ಓಕೆ ಸರ್, ಮಾಡಿಕೊಡಿ, ಮಾಡಿಕೊಡೋ ಪ್ರಯತ್ನ ಮಾಡಿ ಆದಷ್ಟು. ಇವಾಗ ಗಾಡಿ ಇರೋಂಥ ಲೊಕೇಶನ್ನು?
ಹೌದು ಸರ್. ಸರ್, ಇದು ಧರ್ಮಸ್ಥಳ ಉಜಿರೆಯಲ್ಲಿದೆ ಸರ್.
ಓಕೆ ಸರ್, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೇ ನಂಬರ್ ಸರ್, ಇದೇ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಳ್ಳೋ ಪ್ರಯತ್ನ ಮಾಡಿ sir.
Okay sir, thank you sir. ಹೌದು, okay.
Okay, thank you sir, thank you, welcome.